ಓ, ಇವಂಗ ಮಾತಾಗ ಹೇಳಿದ್ರೆ ಆಗಲ್ಲ. ತಡಿ, ಒಂದು ಅನ್ಕೋಲ್ ಎತ್ಕೊಂಡು ಸರಿಗೆ ಹಾಕ್ತೀನಿ ನೋಡು. ನಮ್ಮನೆ ಮುಂದೆ ಬಂದು ಸತ್ತವನೆ ಯಾವ ನೀನು?
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಯಾರು ಹೊಡೆದಿದ್ದು ಇಷ್ಟವರ್ಗ?
ಲೈ, ಎದ್ದೇಳ ಮೇಲಕ. ಏನ್ ನಮ್ಮನೆ ಬಂದು ಬಂದು ಒಕ್ಕಸ್ಕೊಂಡಿದ್ಯಾ? ಇನ್ನೆಲ್ಲೂ ಜಾಗ ಇರಲಿಲ್ಲ ನಿಂಕ? ಹಾ, ಯಾಕೋ ನಮ್ಮನೆ ಮುಂದೆ ಮಲ್ಕೊಂಡಿರೋದು ನೀನ್ ಬಂದು?
ಲೇ ಸುನಂದಿ, ನೀನು ಒಟ್ಟೂರ್ದೋಗ ಎಷ್ಟಪ್ಪ ನೆಟ್ಟೆ ಹಾಕಿದ್ ನೀನು?
ನನ್ನ ಸುನಂದಿ ಅಂತೀಯಾ? ಹಾ, ಏಯ್ ಎದ್ದೇಳ ಮೇಲಕ, ಎದ್ದೇಳ ಇಲ್ಲಿಂದ.
ಲೇ, ಯಾಕೆ ಹೊಡೆದಿದ್ದ ಸುನಂದಿ? ಏ ತಿಕ್ಲಿ.
ಲೇ, ನೀನ್ ಹಿಂಗೆ ಮಾತಾಡ್ತಾ ಇದ್ರೆ ಎತ್ತಿ ತಲೆ ಬುಳ್ಳ ಮೇಲೆ ಹಾಕ್ಬಿಡ್ತೀನಿ ನೋಡ್ತಾ. ಎದ್ದೇಳ ಮೇಲಕ್ಕಂದ್ರೆ.
ಅಯ್ಯಪ್ಪ, ಎಂತ ಏಟ್ ಹಾಕ್ಬಿಟ್ಟೆ ಲೇ. ಯಾವಳು ಸುನಂದಿ, ಜ್ಞಾನ ಐತೇನೆ ನಿಂಕ?
ಯಾವನ ನೀನು ಸುನಂದಿ ಸುನಂದಿ ಅಂತೀಯಾ? ನಾನು ಹೇಳಿಲ್ಲ ನನ್ನ ಹೆಸರು ಹೆಸರು ಕಾಳು, ಊರು ಉದ್ದಿನಕಾಳು ಅಂತ? ಹಾ, ಯಾರ ನೀನ್ ಕೇಳಿದ್ ನನ್ನ ಹೆಸರು?
ಲೇ ನಾನೇ ಲೇ ಗೋಪಾಲ್ನು. ಆವಾಗೆ ಮರ್ತೋಗ್ಬಿಟ್ಟಿದ್ದೀನಿ. ಹಾಂ, ಆವಾಗೆ ಮರ್ತೋಗ್ಬಿಟ್ಟಿದ್ಯಾ? ನಂಗೆ ಫಸ್ಟು ಜ್ಞಾಪಕ ಬರಿಲ್ಲ, ಆಮೇಲೆ ಜ್ಞಾಪಕ ಬಂತು. ನನ್ನನ್ನು ಆವಾಗೆ ಮರ್ತೋಗಿದ್ದೀನಿ.
ಗೋಪಾಲ ನೀನೇನಾ? ಅಯ್ಯೋ, ನೀನು ಒಟ್ಟೂರ್ದಾಗ ಏನ್ ಹಿಂಗಾಗಿ ಹೋಗಿದ್ಯಾ? ತಲೆ ಮ್ಯಾಗಿನ ಕೂದಲೆಲ್ಲ ಏನಾದ್ವು?
ಅಲ್ಲ, ನಾನು ನಿನ್ನನ್ನು ಗುರ್ತಿಡಿದ್ನೆ, ನೀನು ನನ್ನನ್ನು ಗುರ್ತಿಡಿಲ್ಲ.
ಒಳ್ಳೆ ಹೀರೋ ಹೀರೋ ಇದ್ದಂಗಿದ್ದೆ ಅವಾಗ, ಇದೇನಿದೆ ಇವಾಗ ಹಿಂಗಾಗಿ ಹೋಗಿದ್ಯಾ? ಹಾ.
ಹೆಂಗ ಹೋಗಿದ್ದೀನೋ ಹೋಗಿ, ತಲೆ ಮೇಲೆ ಪಟ್ ಅಂತ ಹಾಕ್ದೆ. ತಲೆ ಎಷ್ಟು ನೋಯ್ತೈತೆ ನೋಡು.
ಗೋಪಾಲ, ಏನು ಬೇಜಾರ್ ಮಾಡ್ಕೊಂಬೇಡ. ನಾನು ಯಾರು ಅಂದ್ಬಿಟ್ಟು ಹಾಕಿದ್ ನೀನ್ ಬೆಳಗ್ಗೆಯಿಂದ ನಾನು ಹಿಂದೆನೆ ಬಿದ್ದಿದ್ಯಾ, ಅದಕ್ಕೆ ಯಾರೋ ಏನು ಅಂತ ಹಾಕ್ಬಿಟ್ನಾ, ಬೇಜಾರ್ ಮಾಡ್ಕೊಂಬೇಡ.
ನನ್ನನ್ನು ಮಾತಾಡಕ್ಕನ ಬಿಟ್ಟ ನೀನು? ಹಂಗೆ ಬಾಗ್ಲಾಕೊಂಡು ಒಳಕೊಳ್ಟೋದೆ. ಹೋಗೆ, ಆವಾಗ ಹೆಂಗಿದ್ದೆ ಇವಾಗ ಹಂಗೆ ಒಳ್ಳೆ ತಿಕ್ಲೋಡಾಡ್ದಂಗೆ ಆಡ್ತೀಯಾ?
ಎಷ್ಟು ದಿನ ಆಯ್ತಾ ಗೋಪಾಲ ನಿನ್ನ ನೋಡಿ? ಹಾ, ಏನ್ ಕೆಲಸ ಮಾಡ್ತಾ ಇದ್ದ?
ನಾನು ಹೇಳಿದ್ನಲ್ಲ ಅಡುಗೆ ಕೆಲಸ ಮಾಡ್ತೀನಿ ಅಂತ, ಅದೇ ಕೆಲಸನೇ ಮಾಡೋದು. ಅವತ್ತು ನಿಮ್ಮಮ್ಮನ ನಾವು ಹೋಗೋ ಹೊತ್ನಾಗ ನಿನ್ನನ್ನು ಹೊಡೆದು ಕರ್ಕೊಂಡು ಹೋದ್ಲಲ್ಲ, ಆಮ್ಯಾಕ ಮಾರನೇ ದಿವಸ ಬಂದೆ. ಇಲ್ಲ ಮಗಳಿಗೆ ಮದುವೆ ಮಾಡಿಬಿಟ್ಟು ಅವ್ರು ಅದ್ಯಾವುದೋ ಊರಿಗೆ ಹೊರಟೋದ್ರು ಅಂತ ಹೇಳಿದ್ರು. ಆಮೇಲೆ ಹುಡುಕಿ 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 ಸುಸ್ತಾಗಿ ಎಲ್ಲ ಕೊಂಡ್ಲು ಬಿಡು ಅಂತ ಹೇಳ್ಬಿಟ್ಟು ಕಲ್ದಿರೋ ಹೋದ್ನೆ. ಇವತ್ತು ನಿನ್ನನ್ನು ರಾಧಮ್ಮನ ಮನೆ ಹತ್ರ ನೋಡಿದ್ನಲ್ಲ, ಏನಿದು ಸುನಂದಿ ಇದ್ದಂಗೆ ಅವಳೆಲ್ಲ ಅಂತನ್ಬಿಟ್ಟು ಅದಕ್ಕೆ ನೀನು ಹಿಂದಿಂದ ಬಂದಿದ್ದು. ಓ ಸುನಂದಿನೇ ಅಂತ ಗೊತ್ತಾದ್ಮೇಲೆ ಹ್ಞೂ ಬೆಳಗ್ಗೆ ಹೆಂಗೂ ಎದ್ದು ಬರ್ತಾಳಲ್ಲ ಅವಾಗ ಮಾತಾಡ್ಸೋಣ ಅಂದ್ಬಿಟ್ಟು ಕಲ್ದಿರ ಇಲ್ಲೇ ಮಲ್ಕಂಡು ನೀನು ಒಟ್ಟುಟ್ಟೋಗ ಕೋಲ್ ತಂದು ತಲೆ ಮೇಲೆ ಬಿಡ್ದೆ.
ಮದ್ವೆ ಆಗಿದ್ಯಾ? ಹಾ, ಮಕ್ಳೆಷ್ಟ್ ಜನ?
ಇಲ್ಲ ಇಲ್ಲ, ನನ್ನ ಮದುವೆ ಆಗಿಲ್ಲ. ಮಕ್ಕಳು ಇಲ್ಲ, ಮರಿನೂ ಇಲ್ಲ, ನನ್ನ ಮದುವೆನೂ ಆಗಿಲ್ಲ. ಮದುವೆ ಆದರೆ ನಿನ್ನ ಜೊತೆಗೆ ಆಗಬೇಕು ಅಂತ ಹಿಂಗೆ ಇದ್ದೋಗ್ಬಿಟ್ನಿ. ನೀನು ನಿನ್ಗೆ ಎಷ್ಟು ಜನ ಮಕ್ಕಳು? ಚೆನ್ನಾಗಿದ್ಯಾ? ನಿಮ್ಮ ಅಮ್ಮನ ಚೆನ್ನಾಗೋಳ?
ನಂಕ ಒಬ್ನೇ ಮಗನು. ಹ್ಮ್ ಮಾಮಗನ್ಗೆ ಇವಾಗ ಒಂದು ಮಗು ಆಗದೆ, ಮೊಮ್ಮಗಳು.
ಆದರೂ ನೀನು ಇನ್ನೂ ಹಂಗೆ ಇದೆಯಲ್ಲ ಸುನಂದಿ, ಆವಾಗ ಹೆಂಗಿದ್ದೆ ಹಂಗೆ. ನಾನು ನೋಡು ಇವಾಗ ತಾತನಾದಂಗೆ ಆಗೋಗ್ಬಿಟ್ಟಿದ್ದೀನಿ, ನೀನು ಆವಾಗ ಹೆಂಗಿದ್ದೆ ಹಂಗೇ ಇದೆಯಾ?
ಹೌದೇನಾ ಗೋಪಾಲ, ನಿಜನಾ?
ನಿಜವಾಗ್ಲೂ ಸುನಂದಿ, ಆವಾಗ ಹೆಂಗಿದ್ದೋ ಹಂಗೇ ಇದೆಯಾ. ಇನ್ನೂ ಮದುವೆನೇ ಆಗಿಲ್ಲ ಅಂತ ಅನ್ಕೊಬೋದು, ಹಂಗಿದ್ಯಾ ನೋಡು. ಎಷ್ಟೆಷ್ಟು ದಿನಕ್ಕೆ ಸಿಕ್ಕಿದ್ಯಾ ನಂಕ, ಅಯ್ಯೋ ದೇವ್ರೆ.
ಇನ್ನೇನು ಗೋಪಾಲ, ಹಾ, ಏನು ಕೆಲಸ ಮಾಡ್ತಾ ಇದ್ದೆ ಅಂದ್ರೆ ಭಟ್ರ ಕೆಲಸ ಅಂತಂದೆ. ಪಾಪ ನಿಂಗೂ ಯಾರೂ ಇರಿಲ್ಲ. ಅದ್ಯಾವುದೋ ನಮ್ಮೂರ ಹತ್ರ ಹಾಸ್ಟ್ಲಾಗ ಓದ್ಕೊಂಡಿದ್ದೆ. ಓದ್ಬಿಟ್ಟು ಯಾವ್ದಾರ ಕೆಲ್ಸಕ್ಕೆ ಸೇರ್ಕೊಳಕ್ಕಾಗಿಲ್ಲೇನಾ?
ಯಾರು ಯಾರು ಓದಿಸ್ತಾರೆ ನನ್ನ? ನಂಗೆ ಯಾರವ್ರು ಓದ್ಸಕ್ಕ? ಹಾಂ, ಅಷ್ಟೇ ಎಸ್ ಎಲ್ ಸಿ ಅಷ್ಟೇ ಮುಗಿಸ್ಕೊಂಡು ಅಲ್ಲಿ ಇಲ್ಲಿ ಹೋಟ್ಲುಗಳಾಗ ಕೆಲಸ ಮಾಡ್ಕೊಂಡು ಹಂಗೋ ಹಿಂಗೋ ಅಡುಗೆ ಮಾಡೋದು ಕಲ್ಕೊಂಡೆ. ಆಮೇಲೆ ಭಟ್ರಾದ್ನೆ. ಯಾರವ್ರು ನಂಗೆ ಯಾರೂ ಇಲ್ಲ. ಆ ಊರಾಗ ಎರಡು ದಿವಸ ಈ ಊರಾಗ ಎರಡು ದಿವಸ ಓಡಾಡ್ಕೊಂಡಿರೋದು. ಇವಾಗ ನೀನು ಸಿಕ್ಕಿದೆಯಲ್ಲ, ನಂಗೆ ಅಷ್ಟೇ ಸಾಕು.
ನಿಮ್ಮಮ್ಮನ ಹೆಂಗವಳೆ, ಚೆನ್ನಾಗವಳ?
ಅಯ್ಯೋ, ನಮ್ಮ ಅಮ್ಮನ ಕತೆ ಕಟ್ಕೊಳ್ಳಪ್ಪ ಕಟ್ಕೊ. ನಮ್ಮ ಅಮ್ಮನ ಮನೆ ಬಿಟ್ಟೋಗಿ ನಾಲ್ಕೈದು ದಿವಸ ಆಯ್ತು.
ಎತ್ತೋದ್ಲು ನಿಮ್ಮಮ್ಮನ?
ಅಯ್ಯ, ಅವಳ ಮಕ ಮುಚ್ಚೋಗ ಹೋಗು. ಇವಾಗ ಹೋಗಿದ್ರಲ್ಲ ನಾವು ರಾಧಮ್ಮನ, ಬೆಳಗ್ಗೆ ನೀನು ಅಲ್ಲಿತ್ತಲ್ಲ ಅವ್ರ ಮನೆ ಹತ್ರಕ್ಕ ಹೋಗಿ ಬರ್ತೀನಿ ಅಂತ ಅಂದ್ಬಿಟ್ಟು ರಾತ್ರಿ ಹತ್ತುವರೆಗೆ ಹೋದಳು. ಇವತ್ತಿಗೂ ಪತ್ತೆನೇ ಇಲ್ಲ. ಎತ್ತೋದ್ಲು ಏನು? ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತಂದ್ರೆ ಯಾರು ಕೊಡೋರು? ಯಾರವ್ರೆ? ಹಾಂ, ದಿಕ್ಕು. ನನ್ನ ಮಗನ ಹೋಗ್ಬಿಟ್ಟು ನಮ್ಮ ಯಜಮಾನ್ ದೊಡ್ಡೇನ್ರವಳೆ, ಅವ್ರ ಮನೆಗೆ ಸೇರ್ಕೊಂಡವನೆ. ನನ್ನ ಮಗನು ನನ್ನ ಸೊಸೆ, ನಮ್ಮ ಯಜಮಾನು ಅಲ್ಲಿ ಕೇಳ್ಟೋದ್ನು. ಇವಾಗ ಯಾರು ಕೊಡ್ತಾರೆ ಕಂಪ್ಲೇಂಟು? ಅಲ್ಲೆಲ್ಲ ಓಡಾಡೋರು ಯಾರು? ಅದಕ್ಕೆ ನಾನು ಕಂಪ್ಲೇಂಟು ಕೊಡಿಲ್ಲ, ಏನೂ ಕೊಡಿಲ್ಲ. ಆವತ್ತು ಹೋಗಿರೋಳು ರಾಧಮ್ಮನವ್ರ ಮನೆಗೆ ಹೋಗ್ತೀನಿ ಅಂತ, ಇವತ್ತಿಗೂ ಇಲ್ಲ. ಆ ರಾಧಮ್ಮನೂ ಇಲ್ಲ, ನಮ್ಮ ಅಮ್ಮನೂ ಇಲ್ಲ.
ಓ, ಹಂಗಾದ್ರೆ ನಾನು ಮಶಾನದಾಗಿಂದ ಎತ್ಕೊಂಡೋಗಿದ್ವ ಸುನಂದಿ ಅವರಮ್ಮನ್ನ? ಹಾಂ, ಅದೇ ಕಾಯಮ್ಮನ ಹಂಗ ಹೋಗ್ಬಿಟ್ಟವಳೆ. ಆವಾಗ ಚೆನ್ನಾಗಿದ್ಲು, ಇವಾಗ ನಂಗೆ ಗುರ್ತೇ ಸಿಕ್ಕಿಲ್ಲ. ಅಯ್ಯೋ ಒಳ್ಳೆ ಕರ್ಮ. ಇವಳಿಗೇನೋ ಗೊತ್ತಾದರೆ ಇನ್ನೇನಿಲ್ಲ ಅಷ್ಟೇ. ಮುಂದ್ಗಡೆ ಕೋಲಿಕ್ಕೊಂಡವಳೆ, ತಲೆ ಒಡೆದು ಒಡೆದೇ ಸಾಯ್ಸಕ್ಕೆ ಕೊಡ್ತಾಳೆ ನನ್ನ. ಬಾಯಿ ಮುಚ್ಕೊಂಡಿರೋದೇ ಮೇಲು.
ಲೇ, ಯಾಕ ಗೋಪಾಲ ಹಂಗ್ ತಿರ್ಕೊಂಡಿದ್ದೆ? ಹಾ,
ಅದೇ ನಿಮ್ಮಮ್ಮನ ಎತ್ತೋದ್ಲು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಎತ್ತೋದ್ಲು ಏನೋ ಪಾಪ.
ಎತ್ತೋದ್ಲೋ ಏನೋ ಹೋಗಪ್ಪ. ನಂಗೆ ಬೇರೆ ಹೊಟ್ಟೆ ಹಸಿತದೆ, ಮನೆಗೇನು ರೇಷನ್ ಇಲ್ಲ, ಏನೂ ಇಲ್ಲ. ಏನು ಮಾಡಬೇಕು ಏನೋ ನಂಗಂತೂ ಒಂದು ತಿಳಿತಾ ಇಲ್ಲ.
ಬೆಳಗ್ಗೆ ರೇಷನ್ ತಂದ್ಕೊಡ್ತೀನಿ ಬಿಡು, ಏನು ಬೇಕು ಮಾಡ್ಕೊಂಡು ತಿನ್ನಿಯ.
ಇಲ್ಲಪ್ಪ, ನಂಗೆ ಅಡುಗೆ ಗಿಡಿಗೆ ಎಲ್ಲ ಮಾಡಕ್ ಬರಲ್ಲ. ಹೆಂಗೋ ನೀನು ಭಟ್ರ ಕೆಲಸ ಮಾಡ್ತೀಯಲ್ಲ, ನಂಗೆ ಬಿಸಿ ಬಿಸಿ ಏನಾದರೂ ಮಾಡ್ಕೊಡ್ತಾ ಇರು, ಆವಾಗ ಅವಾಗ ತಿಂತೀನಿ, ಆ ಸುಸ್ತಾನ ಹೋಗ್ತದೆ.
ರೇಷನ್ ತಂದ್ಕೊಟ್ಟಿದ್ದಲ್ದಿರ ನಾನೇ ಅಡುಗೆ ಮಾಡಬೇಕಾ?
ನಮ್ಮ ಅಮ್ಮನ ಹೋದಾಗಿಂದ ನಾನು ಊಟನೇ ತಿಂದಿಲ್ಲ ಲೇ ಗೋಪಾಲ, ಏನೋ ಮಾಡೋದು, ಸುಸ್ತಾತೈತೆ. ಹ್ಞೂ ಹ್ಞೂ ನೋಡಪ್ಪ ಎಷ್ಟು ಸುಸ್ತಾತದ ಹೋಗು. ನಮ್ಮ ಅಮ್ಮನ ಎತ್ತೋದ್ಲ ಏನೋ, ಯಾವನ್ ಕಿಡ್ನಾಪ್ ಮಾಡೋನೋ ಏನೋ, ಅವ್ನ ಮಕ ಮುಚ್ಚೋಗ, ಅವ್ನ ಎದುರು ಬಿದ್ದೋಗ, ಅವ್ನಿಗೆ ಬರ್ಬಾರ್ದು ಬರ. ಅವನೆಲ್ಲ ನಾನು ಲಾರಿ ಕೆಳಗೋ ಬಸ್ ಕೆಳಗೋ ಸಿಕ್ಕಿ ಸತ್ತೋಗ. ನಮ್ಮ ಅಮ್ಮನ ಎಲ್ಲವಳ ಏನೋ, ಊಟ ತಿಂದ್ಲೋ ಇಲ್ಲೋ, ಏನು ಮಾಡ್ತಾವಳೋ ಏನೋ. ದಿನ ನಮ್ಮ ಅಮ್ಮನ ನೆನ್ಸ್ಕೊಂಡು ನಾನು ಉಪವಾಸ ಇರೋದಾಗೈತೆ.
ಹಂಗಾದ್ರೆ ನಿಮ್ಮಮ್ಮನ ಹೋದಾಗಿಂದ ನೀನು ಊಟನೇ ತಿಂದಿಲ್ಲ?
ಇಲ್ಲಲೇ ಗೋಪಾಲ, ಊಟನೂ ತಿಂದಿಲ್ಲ, ಹಂಗೆ ಇದ್ದೀನಿ ಉಪವಾಸ. ನಮ್ಮ ಅಮ್ಮನಿಲ್ಲ ಏನೂ ಇಲ್ಲ, ಗಂಟ್ಲಂಗೆ ನೀರು ಕೂಡ ಇಳಿತಾ ಇಲ್ಲ. ಏನು ಮಾಡೋದು ಏನೋ ಹೋಗಪ್ಪ. ಊಟಕ್ಕೆ ನಮ್ಮ ಅಮ್ಮ ನನ್ನ ಜೊತೆಗಿದ್ದಿದ್ರೆ ಎಷ್ಟೋ ಚೆನ್ನಾಗಿರುತ್ತೋ. ಅದಾಕ್ಲೆ ಗೋಪಾಲ ಹಂಗೆ ಕೂತ್ಕೊಂಡಿದ್ಯಾ, ಮಾತಾಡ. ಏನೋ ಎಷ್ಟೋ ವರ್ಷಗಳಾದ್ಮೇಲೆ ಸಿಕ್ಕಿದ್ಯಾ.
ಅದೇನು ಸಿಕ್ಕಿರೋದ ಏನೋ. ನಿಮ್ಮಮ್ಮನ ಬೇರೆ ಇಲ್ಲ ಅಂತೀಯ, ಇವಾಗ ನಿನ್ನ ಜೊತೆಗೆ ಬೇರೆ ಯಾರೂ ಇಲ್ಲ ಅಂತೀಯ. ಯಾಕೋ ಅದೆಲ್ಲ ಕೇಳಿ ಮನ್ಸಿಗೆ ಬೇಜಾರಾಗೋಯ್ತು.
ಏನು ಮಾಡ್ತೀಯ ಎಲ್ಲ ನಾನು ಕೇಳ್ಕೊಂಬಂದಿರ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ಬಂದಿದ್ದೆಲ್ಲ ಅನ್ಭೋಗ್ಸ್ಬೇಕು. ಹೆಂಗೋ ಅಪರೂಪಕ್ಕೆ ಸಿಕ್ಕಿದ್ಯಾ. ನಮ್ಮ ತೋಟದಾಗ ಬೆಂಡೆಕಾಯಿ ಬದನೆಕಾಯಿ ಎಲ್ಲ ಹಾಕಿದ್ದೀರ, ಅಷ್ಟು ಅದನ್ನ ಕಿತ್ಬಿಟ್ಟು ಮಾರ್ಬಿಟ್ಟು ನಂಗೊಂದಷ್ಟು ಕಾಸನ್ನ ಕೊಟ್ಬಿಟ್ಟು ಹೋಗ. ನನ್ನ ಕೈಲಿ ಆಗಲ್ಲ ಬಿಸ್ಲಾಗ ಕೆಲ್ಸ ಮಾಡಕ್ಕ.
ಇದೇನಿಲ್ಲ ಸುನಂದಿ ಹಿಂಗೆ ಹೇಳ್ತಾ ಇದೀಯ? ನಾನೇನೋ ಅಪ್ರೂಪಕ್ಕೆ ಸಿಕ್ಕಿ ಮಾತಾಡ್ಸೋಣ ಅಂತ ಬಂದರೆ ನಾವು ತೋಟದಾಗ ಕೆಲಸ ಮಾಡು ಅಂತ.
ಅಯ್ಯ, ಇವಾಗ ನೀನೇ ನಂಗೆ ದಿಕ್ಕು, ಇನ್ ಯಾರವ್ರೆ ನಂಗೆ ದಿಕ್ಕು? ನಮ್ಮ ತೋಟದಾಗ ಕೆಲಸ ಮಾಡ್ಕೊಡು, ಪರವಾಗಿಲ್ಲ, ನಿನ್ ಕೂರಷ್ಟು ನೂರ ಇನ್ನೂರ ಕಾಸು ಕೊಡ್ತೀನಿ.
ನೂರ ಇನ್ನೂರು ಕಾಸು ಕೊಡ್ತೀಯಾ?
ಹ್ಞೂ, ಅದು ಜಾಸ್ತಿನೇನಾ? ಹೋಗ್ಲಿ ಬಿಡು, ಒಂದು ನೂರು ರೂಪಾಯಿ ಕೊಡ್ತೀನಿ ಸಾಕು.
ಹಾಂ.
ಹೌದಾ?
ಅಲ್ಲೋ, ನೀನು ಯಾಕೋ ಮದುವೆ ಆಗ್ದಿರ ಹಂಗೆ ಇದ್ದೋಗಿರೋದು? ಹಾ, ಮದುವೆ ಮಾಡ್ಕೊಳಕ್ಕಾಗಿಲ್ಲ ನಿಂಕಂತ ಜೀವನ ಬೇಡ. ಯಾರು ನೋಡ್ತಾರೆ ನಿನ್ನ? ನಿಂಕಂತ ಅಪ್ಪನ ಅಮ್ಮನೂ ಯಾರೂ ಇಲ್ಲ ಪಾಪ, ಹಂಗೆ ಇದ್ದೋಗಿದ್ಯಲ್ಲ.
ಅಯ್ಯೋ ಬಿಡು, ನಿನ್ನನ್ನು ಇಷ್ಟಪಟ್ಟಿದ್ನಲ್ಲ, ಅದಕ್ಕೆ ನಿನ್ಗೆ ಅಪ್ತಾಗೆ ಸತ್ತೋಗೋಣ ಅಂತ ಹಂಗೆ ಇದ್ದೀನಿ. ಮದುವೆನೂ ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ. ನಂಗೆ ಯಾರವ್ರ ಅಪ್ಪನವ್ರ ಇಲ್ಲ ಅಮ್ಮನವಳ? ಯಾರು ಕೊಡ್ತಾರೆ ಹೆಣ್ಣು? ಹಾಂ, ಯಾವುದು ಬೇಡ, ಹೆಂಗೋ ಮುಕ್ಕಾಲು ವಯಸ್ಸು ಆಗೋಯ್ತು, ನಿನ್ನ ಕಾಲು ಭಾಗ ಐತೆ ಶಿವ ಅನ್ಕೊಂತೀನಿ ಬಿಡು. ಹೆಂಗೋ ನೀನು ಚೆನ್ನಾಗಿದೆಯಲ್ಲ, ನಂಗೆ ಅಷ್ಟೇ ಸಾಕು.
ಅಯ್ಯೋ, ನಾನು ಚಂದ ಕಟ್ಕ. ಆ ನಿನ್ನನ್ ಕಳ್ಕೊಂಡ ಆಮೇಕ ನನ್ನ ಗಂಡ ನನ್ನನ್ನು ಬಿಟ್ಬಿಟ್ಟು ಹೊಲ್ಟೋದ್ನಾ, ನನ್ನ ಮಗನೂ ಹೋದ್ನಾ, ಇವಾಗ ನಮ್ಮ ಅಮ್ಮನೂ ಹೊರ್ಟೋದ್ಲು. ಈ ಸದ್ಯಕ್ಕ ಇರೋದು ನಾನೊಬ್ಳೆ. ಏನು ಮಾಡೋದು ಏನೋ.
ಏನು ಯೋಚನೆ ಮಾಡಬೇಡ, ಸುಮ್ಮನೆ ನಾನು ನೋಡ್ಕೊಂತೀನಿ ನಿನ್ನ. ಆ ತೋಟ ಎಲ್ಲ ತೋರಿಸು, ಆ ತೋಟದಾಗೆಲ್ಲ ಕೆಲಸ ಮಾಡಿಬಿಟ್ಟು ಸಾಕ್ತೀನಿ ನಿನ್ನ. ಏನು ಬೇಜಾರು ಮಾಡ್ಕೊಂಬೇಡ.
ಕಾಡ್ಕೊ ಹೋಗ್ ಮುಂಚೆ ಅಡುಗೆ ಮಾಡಿಕ್ಬಿಟ್ಟು ಹೋಗು, ನನ್ನ ಕೈಲಿ ಅಡುಗೆ ಮಾಡೋಕ್ಕಾಗಲ್ಲ.
ಹಂಗಾದ್ರೆ ನೀನು ತೋಟಕ್ಕೆ ಬರಲ್ಲ ತೋಟದಾಗ ಕೆಲಸ ಮಾಡಕ್ಕ?
ಇಲ್ಲ ಇಲ್ಲ ಇಲ್ಲ, ನನ್ನ ಕೈಲಿ ಆಗಲ್ಲಪ್ಪ, ನಾನು ಕೆಲಸ ಮಾಡಲ್ಲ. ಆ ಬಿಸ್ಲಾಗ ಯಾರೋ ನಂಗೆ ಸುಸ್ತಾಗ್ತದೆ. ಇವಾಗ ನಮ್ಮ ಅಮ್ಮನ ಹೋದಾಗಿಂದ ಊಟನೇ ತಿಂದಿಲ್ಲ ನಾನು. ಇನ್ನೊಂದು ಮೂರು ನಾಲ್ಕು ದಿವಸ ಊಟ ತಿಂದ ಚೆನ್ನಾಗೆ ಅಷ್ಟು ಸುಸ್ತೆಲ್ಲ ಹೋದ್ಮೇಲೆ ಬರ್ತೀನಿ, ಬಂದು ಆ ತೋಟದ ಕೆಲಸ ಮಾಡ್ತೀನಿ. ಸರಿ ನಡಿಯ, ಎಲ್ಲ ನೋಡ್ಕೊಂಡೆ ನಡಿ, ಮಲ್ಕೊಳ್ಳ ನಡಿ. ಏ ಅರ್ಧ ರಾತ್ರಿ ಒಂದು ಗಂಟೆ ಆಯ್ತು, ನಂಗೂ ನಿದ್ದೆ ಬರ್ತದೆ. ಮತ್ತೋಣ ಹಂಗೆ ಕೂತಿರೋದು ದೆವ್ವ ಕೂತಂಗಿನು. ಲೇ ಗೋಪಾಲ, ಯಾಕೋ ಹಂಗೆ ಯೋಚನೆ ಮಾಡ್ತಾ ಇದೀಯಾ?
ನಿಮ್ಮ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಇದ್ನಿ, ನಿಮ್ಮ ಅಮ್ಮನ ಎತ್ತೋದ್ಲು ಏನಾದ್ಲು ಅಂತ.
ನೋಡು, ಅವತ್ತು ನನ್ನನ್ನ ನಿನ್ ಜೊತೆಗೆ ಹೋಗಕ್ ಬಿಡ್ತೀರ ಒಯ್ದ್ಬಿಟ್ಟು ಕರ್ಕೊಂಡು ಹೋಗಿದ್ರು. ನಮ್ಮ ಅಮ್ಮನ ಮೇಲೆ ನಿಂಗೆ ಎಷ್ಟು ಪ್ರೀತಿ ಐತೆ. ಅವತ್ತು ನಮ್ಮ ಅಮ್ಮನ ಹೆಂಗ್ ಕರ್ಕೊಂಡು ಹೋಗ್ಬಿಟ್ಲು ನೋಡ್ದ ನನ್ನ. ಇವತ್ತು ಎಷ್ಟೋ ಚೆನ್ನಾಗಿರ್ತಾ ಇತ್ತು ನಾನು. ಹಿಂಗೆ ಒಂಟಿಗೆ ಆಯ್ತು ಬಾಧೆ ಬೀಳೋ ಬದಲು ನಿನ್ ಜೊತೆಗಿದ್ದಿದ್ರೆ ಎಷ್ಟು ಚೆನ್ನಾಗಿರುತ್ತೋ ನೋಡು. ಇವಾಗ ನೀನು ಅಡುಗೆ ಗಿಡಿಗೆ ಎಲ್ಲ ಕಲ್ಕೊಂಡಿದ್ಯಾ, ಆರಾಮಾಗಿ ದಿನಕ್ಕೊಂದು ಅಡುಗೆ ಮಾಡ್ತಾ ಇದ್ದೆ, ತಿನ್ಕೊಂಡು ಆರಾಮಾಗಿರೋನಿ.
ಏನು ಯಾವಾಗಲೂ ನೀನು ತಿನ್ನೋದೇನೋ ಚಿಂತೆ? ಹಾಂ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಬಂದಾಗಿಂದ ಒಂದು ಸಾವಿರ ಸತಿ ಹೇಳಿದ್ಯೇನೋ ಅಡಿಗೆ ಮಾಡಿಕ್ಕು, ನಾನು ತಿನ್ನಬೇಕು ತಿನ್ನಬೇಕು ಅಂತ. ಅಲ್ಲ, ನಿಮ್ಮ ಅಮ್ಮನ ಹೋದಾಗಿಂದ ಉಪವಾಸ ಇದೆಯಾ ಅಂದರೆ ನಾನು ನಂಬೋಂಗೆ ಇಲ್ಲ ಹೋಗು, ಇದು ನಂಬೋ ಮಾತೇ ಅಲ್ಲ.
ಅಯ್ಯ, ನಿನ್ನಾಣೆಗೂ ನಾನು ಉಪವಾಸ ಇದ್ದೀನಿ ನಡಿ. ಓಹೋ, ಹೆಂಗ್ ಹೇಳ್ತಾ ನೋಡಿ ಇವನು.
ಹ್ಞೂ ಸರಮ್ಮ, ಆಯಿತು.